ಓಂ ನಮಃ. ಹರಿ ಓಂ. ಹರಿವಾಯು ಗುರುಗಳ ವಿಶೇಷ ಅನುಗ್ರಹದಿಂದ ಒಂದು ಸಂತೋಷದ ಸಮಾಚಾರ. ನಮ್ಮ ಎಲ್ಲ ಅರ್ಚಕರು ಹಾಗೂ ಪುರೋಹಿತರು ಅಖಿಲ ಭಾರತ ಮಟ್ಟದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಅರ್ಚಕರ ಫೆಡರೇಷನ್ ಎಂಬ ಹೆಸರಿನಲ್ಲಿ ಕೇಂದ್ರ ಸರ್ಕಾರದ ಅನುಮೋದನೆಯನ್ನು ಪಡೆದು ವಿಶೇಷವಾಗಿ ಎಲ್ಲ ಸರ್ಕಾರಿಯ ಅನುಕೂಲತೆಗಳನ್ನು ಅರ್ಚಕರಿಗೆ, ಪುರೋಹಿತರಿಗೆ ಒದಗಿಸುವಂತಹ ಒಂದು ಪ್ರಯತ್ನ ಹಾಗೂ ಇನ್ನನೇಕ ರೀತಿಯ ಅರ್ಚಕರ ಪುರೋಹಿತರ ಅಭಿವೃದ್ಧಿ ಕಾರ್ಯಗಳಿಗಾಗಿ ಆಸೇತು ಹಿಮಾಚಲ ಎಲ್ಲ ಕಡೆಗೂ ವಿಶೇಷವಾಗಿ ಪ್ರಯತ್ನ ಮಾಡುವಂತಹ ಸದುದ್ದೇಶವನ್ನು ಇಟ್ಟುಕೊಂಡು ಈ ಸಂಘ ಹೊರಟಿದೆ. ಎಲ್ಲ ಅಸಂಘಟಿತ ಅರ್ಚಕರು, ಪುರೋಹಿತರು ಈ ಒಂದು ಸಂಘಕ್ಕೆ ವಿಶೇಷವಾಗಿ ಸಹಕರಿಸಿ ಇದರ ಮೂಲಕ ಅನೇಕ ಲಾಭಗಳನ್ನು ಪಡೆದುಕೊಳ್ಳಬಹುದು.
ಹಾಂ ಹೇಳಿ. ಹಾಂ ಹಾಂ ಇಲ್ಲ, ಹ್ಞೂ, ಇಲ್ಲ.
ವಿಶೇಷವಾಗಿ ಅರ್ಹತೆ ಇರುವರಿ ಇರುವ ಅರ್ಚಕರಿಗೆ, ಪುರೋಹಿತರಿಗೆ ಲಾಭವಾಗುವಂತೆ ಪ್ರಯತ್ನವನ್ನು ಮಾಡಿ ಇದಕ್ಕೆ ಸಹಕಾರವನ್ನು ನೀಡಬೇಕು.
ಆಯ್ತು, ಸರಿ, ಆಯ್ತು
ಈ ಸಂಘ ಯಶಸ್ವಿಯಾಗಿ, ಪ್ರಾಮಾಣಿಕವಾಗಿ ಅರ್ಚಕರ ಪುರೋಹಿತರ ಹಿತದ ದೃಷ್ಟಿಯಿಂದ ಕಾರ್ಯವನ್ನು ಮಾಡುವುದರಲ್ಲಿ ಯಶಸ್ವಿಯಾಗಲಿ, ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇವೆ.
ಆಯ್ತು ಆಯ್ತು, ನೋಡೋಣ, ನೋಡೋಣ. ಆಯ್ತು, ಮಧ್ವಾಚಾರ್ಯರು ಭಾಳ ಹಿಂದಿರ್ತಾರೆ. ಆ ನಿಮಿಷಕ್ಕೂ ಭಾಳ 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 ಪ್ರಯತ್ನ. ಹ್ಞೂ.
ಹರಯೇ ನಮಃ. ಶ್ರೀಕೃಷ್ಣ.
ಮೂರ್ತಿಯವರ ನೇತೃತ್ವದಲ್ಲಿ ಕರ್ನಾಟಕದ ಅರ್ಚಕರು ಹಾಗೂ ಪುರೋಹಿತರನ್ನು ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಸ್ವೀಕರಿಸುವ ಪ್ರಯತ್ನ ನಡೆದದ್ದು, ಅದರಲ್ಲಿ ಸಫಲತೆಯನ್ನು ಪಡೆದದ್ದು ತುಂಬ ಸಂತಸದ ವಿಚಾರ. ಈ ಮೂಲಕ ಅರ್ಚಕರು ಹಾಗೂ ಆ ಪುರೋಹಿತ ವರ್ಗಕ್ಕೆ ಒಂದು ಬದುಕಿನಲ್ಲಿ ಭದ್ರತೆ ದೊರೆಯುವಂತಾಗಲಿ, ಸಾಮಾಜಿಕವಾದ ಮನ್ನಣೆ ದೊರೆಯುವಂತಾಗಲಿ ಅಂತ ಆಶಿಸ್ತಾ ಇದ್ದೇನೆ. ನಿಮ್ಮ ಎಲ್ಲ ಪ್ರವೃತ್ತಿಗಳು ಕೂಡ ಸಫಲವಾಗಲಿ.
ಪರಸ್ಪರಂ ಭಾವಯಂತಹ ಶ್ರೇಯ ಪರಂ ವಾಪ್ಸ್ಯತ ಅಂತ ಕೃಷ್ಣ ಒಂದು ಮಾತು ಹೇಳ್ತಾರೆ. ಪರಸ್ಪರ ಸಹಕರಿಸಿಕೊಂಡು ಎಲ್ಲರೂ ಶ್ರೇಯಸ್ಸನ್ನು ಪಡೆಯೋಣ. ಒಬ್ಬರಿಗೊಬ್ಬರಿಗೆ ಸಹಕರಿಸಿಕೊಂಡು ಈ ಶ್ರೇಯಸ್ಸನ್ನು ಪಡಲಿಕ್ಕೆ ಏನು ಒಂದು ಮಾಡಬೇಕಾಗಿದೆ, ಅದನ್ನು ಮುಕ್ತ ಮನಸ್ಸಿನಿಂದ ಎಲ್ಲರೂ ಮಾಡೋಣ.
ಶ್ರೀನಿವಾಸ್ ಆರ್. ಶ್ರೀನಿವಾಸ.
ಎಲ್ರದ್ದು ಫೋಟೋಸ್ ಅಂಟಿಸಿದಾರ?
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ. ಅಖಿಲ ಭಾರತ ಅಸಂಘಟಿತವಾದ ಪುರೋಹಿತ ಕಾರ್ಮಿಕರ ಫೌಂಡೇಶನ್ ಅಂತೇನು ಮಾಡಿದ್ದಾರೆ. ಇವತ್ತಿನ ದಿವಸ ನೂತನ ರಾಜ್ಯ ಸಮಿತಿ ಉದ್ಘಾಟನಾ ಸಮಾರಂಭ ನಡೆದಿದೆ. ನಮ್ಮ ದೇಶದಲ್ಲಿರ್ತಕ್ಕ ಎಲ್ಲ ಪುರೋಹಿತ ವರ್ಗದವರಿಗೆ, ಅರ್ಚಕ ವರ್ಗದವರಿಗೆ, ಎಲ್ಲ ವರ್ಗದ ಪುರೋಹಿತರು ಅರ್ಚಕರು ಗುಂಪಿಗೆ ಎಲ್ಲ ರೀತಿಯಾದ ಅನುಕೂಲತೆಗಳಿಗೋಸ್ಕರ ಈ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ನಿಮ್ಮ ಸಂಸ್ಥೆಗೆ ಅಂದುಕೊಂಡ ಎಲ್ಲ ಕಾರ್ಯಗಳು ಕೂಡ ಸಫಲವಾಗಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕ ಪ್ರತಿಯೊಬ್ಬ ಪುರೋಹಿತರಿಗೂ, ಅರ್ಚಕ ವರ್ಗದವರಿಗೂ, ಇವರಿಗೂ ಎಲ್ಲರಿಗೂ ಅನುಕೂಲವಾಗಲಿ ಅಂತ ನಾವು ರಾಘವೇಂದ್ರ ಸ್ವಾಮಿಗಳಲ್ಲಿ, ರಾಮದೇವರಲ್ಲಿ ಪ್ರಾರ್ಥಿಸ್ತೀವಿ. ಎಲ್ಲರಿಗೂ ಶುಭವಾಗಲಿ. ಹರಯೇ ನಮಃ.